ಬಂದೆ ಬಂದೆ ಗೋವಿಂದ ಗೋವಳ ಬಾಂಧವ ಭಕ್ತವತ್ಸಲ, ಇಂದಿರೇಶ ಶ್ರೀ ವೆಂಕಟ ನಿನ್ನ ದರ್ಶನಕ್ಕೆ ಸಾಗಿ ನಾನಿಲ್ಲಿ. ಬಂದೆ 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 ಸ್ವಾಮಿ. ನಡೆದು ನಡೆಸುತ್ತ ನುಡಿದು ನುಡಿಸುತ್ತ ಅಡಿಗಡಿಗೆ ಕಾಪಾಡುತ್ತ ಒಡನೆ ಆಡುತ್ತ ಬಿಡದೆ ಕ್ಷಣವನು ಸಡಗರದಿ ಕರೆತರಲು ನಾನಿಲ್ಲಿ. ಬಂದೆ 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 ಸ್ವಾಮಿ. ಆಪ್ತ ಅನಿಮಿತ ವ್ಯಾಪ್ತ ಸರ್ವತ್ರ ಗುಪ್ತ ಗುಣಗಣ ಪೂರ್ಣನೇ, ಪ್ರಾಪ್ತ ನೀನೆನಗಾಗಬೇಕೆಂದು ವ್ಯಾಪ್ತಿ ನಿನ್ನನು ಹುಡುಕುತ್ತಲಿ ನಾನು. ಬಂದೆ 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 ಸ್ವಾಮಿ. ಒಂದು ರೂಪದಿ ನಿಂದು ಎನ್ನಲಿ ಚಂದದಿಂ ಕರೆ ತಂದೆ ಇಲ್ಲಿಗೆ, ಒಂದರಿಯೆ ನಿನ್ನ ವಂದಿಸುವ ಬಗೆ ಬಂದೊದಗೋ ನೀನೆನ್ನ ವದನಕ್ಕೆ. ಬಂದೆ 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 ಸ್ವಾಮಿ. ಬಂದೆ ಬಂದೆ ನೀ ಬಂದಂತೆ ಕರೆ ತಂದುದಕ್ಕೆ ಫಲ ನೀನೆ ಬಲ್ಲೆ, ಸಂದರುಶನ ನಿನಗೆ ನೀ ಮಾಳ್ಪಂದವನು ನೋಳ್ಪಾತುರದಿ ನಾನು. ಬಂದೆ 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 ಸ್ವಾಮಿ. ಏನು ಕೊಡಲಿಲ್ಲ ಏನು ಬೇಡಲಿಲ್ಲ ಏನು ಪಡೆಯಲು ಕರುಣಿಯೇ, ನೀನು ಕೊಟ್ಟ ಸ್ವತಂತ್ರದ ಫಲ ನಿನಗೆ ಅರ್ಪಿಸಬೇಕೆನ್ನುತ್ತ ಇಲ್ಲಿ. ಬಂದೆ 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 ಸ್ವಾಮಿ. ರಕ್ಷ ಶಿಕ್ಷಕ ಮೋಕ್ಷದಾಯಕ ಸೂಕ್ಷ್ಮ ಘನ ಮಹಾವ್ಯಾಪಕ, ಕುಕ್ಷಿಯೊಳು ಜಗದ್ಭರಿತ ಪೂರಿತ ಅಕ್ಷಯ ಫಲದಾಯಕ. ಬಂದೆ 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 ಸ್ವಾಮಿ. ನಮೋ ನಮೋ ನಾಗಾರಿ ವಾಹನ, ನಮೋ ನಮೋ ಸುರ ಸುಪ್ರಸನ್ನನೆ, ನಮೋ ನಮೋ ನಾಗಾರಿ ವಾಹನ, ನಮೋ ನಮೋ ಸುರ ಸುಪ್ರಸನ್ನನೆ, ನಮೋ ನಮೋ ಗೋಪಾಲ ವಿಠಲ, ನಮೋ ನಮೋ ಗೋಪಾಲ ವಿಠಲ, ನಮಿಪ ಭಕ್ತರ ಸಲಹುವನೆಂದು. ಬಂದೆ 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 ಸ್ವಾಮಿ. ಬಂದೆ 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 ಸ್ವಾಮಿ. ಬಂದೆ ಬಂದೆ ಗೋವಿಂದ ಗೋವಳ ಬಾಂಧವ ಭಕ್ತವತ್ಸಲ, ಇಂದಿರೇಶ ಶ್ರೀ ವೆಂಕಟ ನಿನ್ನ ದರ್ಶನಕ್ಕೆ ಸಾಗಿ ನಾನಿಲ್ಲಿ. ಬಂದೆ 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 ಸ್ವಾಮಿ. ಬಂದೆ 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 ಸ್ವಾಮಿ.